ಅತ್ತೆ ಸೊಸೆಯರ ಸಮ್ಮರ್ ಸ್ಪೆಷಲ್ ಕೇರಳ ಟೂರ್. ಹಿತ್ತಲಿನಲ್ಲಿ ಏರ್ಪಾಟು ಮಾಡಿಕೊಂಡ ಮಣ್ಣಿನ ಒಲೆಯ ಹತ್ತಿರ ಅತ್ತೆ ಶಾರದಾ ಅಡಿಗೆ ತಿಂಡಿ ಮಾಡ್ಕೋತಾ, ಸೊಸೆ ನಾವು ಮೊನ್ನೆ ಮಾಡ್ಕೊಂಬಂದ ಅಕ್ಕಿ ಹಿಟ್ಟು ತಗೊಂಬಾ ಎಂದು ಹೇಳುತ್ತಾಳೆ. ಮನೆಯೊಳಗೆ ಮಕ್ಕಳು ಹರೀಶ್ ಭವ್ಯರ ಜೊತೆ ಸೇರಿ ಟಿವಿ ನೋಡ್ತಾ ಇರುವ ಸೊಸೆ ಅನಾಮಿಕಾ ಆ ಮಾತನ್ನು ಕೇಳಿ, ತಗೊಂಬರ್ತಾ ಇದ್ದೀನಿ ಅತ್ತೆ. ಹಿಟ್ಟಿನ ಡಬ್ಬವನ್ನು ಹಿಡಿದುಕೊಂಡು ಶಾರದಾಳ ಹತ್ರ ಬರ್ತಾಳೆ ಅನಾಮಿಕಾ. ತಗೊಳ್ಳಿ ಅತ್ತೆ. ನಾನಿಲ್ಲಿ ಏನ್ ಮಾಡ್ತಾ ಇದ್ದೇನೆ ಸೊಸೆ? ಮಾಡಕ್ಕೇನೋ ಕೆಲ್ಸವಿಲ್ದೆ ತಿಂಡಿ ಅಡಿಗೆ ಮಾಡ್ತಾ ಇದ್ದೀರತ್ತೆ. ಯಾವ ಕೆಲ್ಸ ಮಾಡಲಾರ್ದೆ ಅಲ್ಲ ಸೊಸೆ, ನಾನು ತಿಂಡಿ ಮಾಡ್ತಾ ಇರೋದು. ಮತ್ತೇನಕ್ಕೆ ಅತ್ತೆ ಮಾಡ್ತಾ ಇದ್ದೀರಾ? ಮಕ್ಕಳಿಗೆ ಸಮ್ಮರ್ ರಜೆ ಕೊಟ್ಟಿದಾರಲ್ಲ, ಮನೆ ಹತ್ರನೇ ಇರ್ತಾರೆ, ತಿನ್ನೋದಕ್ಕೆ ಏನೋ ಒಂದು ಮನೇಲಿದ್ರೆ ಚೆನ್ನಾಗಿರುತ್ತೆ ಅಂತ ಈ ಅಡಿಗೆ ತಿಂಡಿ ಮಾಡ್ತಾ ಇದ್ದೀನಿ. ಅತ್ತೆ, ಯಾವಾಗ ನೋಡಿದ್ರು ನಮ್ಗೆ ಈ ಅಡಿಗೆ ಕೆಲ್ಸ ತಿಂಡಿ ಕೆಲ್ಸನ, ನಾವು ಎರಡು ಕೆಲ್ಸ ಮಾಡೋದಕ್ಕೆ ಹುಟ್ಟಿದೀವ ಅತ್ತೆ. ಏನಾಯ್ತು ಸೊಸೆ, ಇದೇನೋ ಹೊಸದಾಗಿ ಮಾತಾಡ್ತಾ ಇದೀಯಾ? ಅದಲ್ಲ ಅತ್ತೆ, ಫೆಸ್ಟಿವಲ್ಸ್ಗೆ ಬರುವ ಹಾಲಿಡೇಸ್ ಅಲ್ಲಿ ಹೇಗೂ ಮನೆ ಹತ್ರನೇ ಇರ್ತೀವಿ, ಅಡಿಗೆ ತಿಂಡಿ ಮಾಡ್ತೀವಿ. ಇನ್ನು ಸಮ್ಮರ್ ಹಾಲಿಡೇಸ್ ಅಲ್ಲಿ ಕೂಡ ಅಡಿಗೆ ತಿಂಡಿ ಮಾಡದೆ ಎಲ್ಗಾದ್ರೂ ಹಾಯಾಗಿ ಕುಟುಂಬವೆಲ್ಲ ಹೋಗೋಣ ಅನ್ಕೋತಾ ಇದೀಯಾ? ಅಷ್ಟೇನಾ? ಅಷ್ಟೇ ಅತ್ತೆ, ಮಕ್ಕಳು ಕೂಡ ಏನಾದ್ರೂ ಟೂರ್ಗೆ ಹೋಗೋಣ ಅಂತ ಇದ್ದಾರೆ. ಎಲ್ಲಿಗೆ ಹೋಗೋಣ ಮತ್ತೆ ನೀನೇ ಹೇಳು. ಅತ್ತೆ, ನೀವು ಅಡಿಗೆ ತಿಂಡಿ ಮಾಡ್ತಾ ಇರಿ, ನಾನು ಮಕ್ಕಳ ಜೊತೆ ಮಾತಾಡಿ ಚೆನ್ನಾಗಿ ಆಲೋಚಿಸಿ ಕೆಲವು ಟೂರಿಸ್ಟ್ ಪ್ರದೇಶನ ಸೆಲೆಕ್ಟ್ ಮಾಡ್ತೀವಿ. ಅಡಿಗೆ ಎಲ್ಲ ಆದ ಮೇಲೆ ನಾವು ಮಾತಾಡ್ಕೊಂಡು ಫೈನಲ್ ಟೂರ್ಗೆ ಹೋಗುವ ಪ್ಲೇಸ್ ನ ಸೆಲೆಕ್ಟ್ ಮಾಡೋಣ ಎಂದು ಅನಾಮಿಕಾ ಒಳಗಡೆಗೆ ಹೋಗುತ್ತಾಳೆ. ಟಿವಿ ಆಫ್ ಮಾಡುತ್ತಾಳೆ. ಯಾಕೆ ಮಮ್ಮಿ ಟಿವಿ ಆಫ್ ಮಾಡಿದೆ? ಟಿವಿ ಹಾಕಮ್ಮ. ಮಕ್ಕಳೇ, ನಾನು ಹೇಳೋದನ್ನ ಕೇಳಿ. ಈಗಲೇ ಅಜ್ಜಿ ಈ ಸಮ್ಮರಲ್ಲಿ ನಾವು ಎಲ್ಲರೂ ಸೇರಿ ಯಾವ್ದಾದ್ರು ಟೂರ್ಗೆ ಹೋಗೋಣ ಅಂತ ಹೇಳಿದಾಳೆ ಎಂದು ಅನಾಮಿಕಾ ಹೇಳುತ್ತಲೇ ಮಕ್ಕಳು ಬಹಳ ಸಂತೋಷ ಪಡುತ್ತಾರೆ. ಎಲ್ಲಿಗೆ ಹೋಗೋಣ ಮಮ್ಮಿ? ಇನ್ನು ಎಲ್ಲಿಗೆ ಅನ್ನೋದು ಡಿಸೈಡ್ ಆಗಿಲ್ಲ ಮಕ್ಕಳೇ. ಈಗ ನಾವು ಕೂತ್ಕೊಂಡು ಎರಡು ಮೂರು ಟೂರಿಸ್ಟ್ ಪ್ಲೇಸ್ಗಳ ಬಗ್ಗೆ ಮಾತಾಡ್ಕೊಂಡು ಒಂದು ಫೈನಲ್ ಮಾಡೋಣ. ರಾತ್ರಿಗೆ ಆಫೀಸಿಂದ ತಾತಯ್ಯ ಡ್ಯಾಡಿ ಬರ್ತಲೇ ಹೇಳ್ಬಿಡೋಣ. ಸರಿ ಮಮ್ಮಿ ಎಂದು ಅನಾಮಿಕಾ, ಹರೀಶ್, ಭವ್ಯರು ಮೂವರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಶಾರದಾ ಹಿತ್ತಲಿನಲ್ಲಿ ಅಡಿಗೆ ತಿಂಡಿ ಮಾಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಒಂದು ಗಂಟೆಯ ನಂತರ ಶಾರದಾ ಮನೆಯಲ್ಲಿ ಕೂಲರ್ ಕೆಳಗೆ ತಣ್ಣಗೆ ಕೂತಿರ್ತಾಳೆ. ಅತ್ತೆ, ಮಜ್ಜಿಗೆ ತಗೊಂಬರ್ಲಾ? ತಗೊಂಬಾರೆ ಸೊಸೆ. ಹೌದು ಸೊಸೆ, ಮಕ್ಕಳು ಎಲ್ಲಿಗೆ ಹೋಗಿದ್ದಾರೆ? ಮಲಗಿದ್ದಾರೆ ಅತ್ತೆ. ನಾನು ಮಕ್ಕಳು ಸೇರಿ ನಾಲ್ಕು ಟೂರಿಸ್ಟ್ ಪ್ಲೇಸ್ ನ ಸೆಲೆಕ್ಟ್ ಮಾಡಿದೀವಿ. ಯಾವುದು ಆ ನಾಲ್ಕು? ಅನಾಮಿಕಾ ಶಾರದಾ ಕೇಳುತ್ತಲೇ ಆ ನಾಲ್ಕು ಟೂರಿಸ್ಟ್ ಪ್ಲೇಸ್ಗಳ ಬಗ್ಗೆ ಹೇಳುತ್ತಾಳೆ. ನಂಗೆ ಯಾಕೋ ಕೇರಳಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತಾ ಇದೆ ಸೊಸೆ. ನಾನು ಕೂಡ ಅದೇ ಅನ್ಕೋತಾ ಇದ್ದೀನಿ ಅತ್ತೆ ಎಂದು ಅತ್ತೆ ಸೊಸೆರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ರಾತ್ರಿ ಎಂಟಾಗುತ್ತಾ ಇರುವಾಗ ಎಲ್ಲರೂ ಊಟವನ್ನು ಮಾಡಿ ಮನೆಯ ಹೊರಗಿರುವ ಮಂಚದಲ್ಲಿ ತಣ್ಣನೆಯ ವಾತಾವರಣದಲ್ಲಿ ಕೂತ್ಕೊಂಡಿರ್ತಾರೆ. ಕೇರಳ ಟೂರ್ಗೆ ಹೋಗಬೇಕು ಎಂದು ಎಲ್ಲರೂ ಮಾತನಾಡಿಕೊಳ್ತಾ ಇರ್ತಾರೆ. ಏನಂತೀರ ರೀ, ಕೇರಳ ಟೂರ್ಗೆ ಹೋಗೋಣವಾ? ಹೋಗ್ಬಹುದು ಶಾರದಾ, ನೀವು ಅತ್ತೆ ಸೊಸೆಯರು ಯಾವತ್ತೂ ಇಂತಹ ಟೂರ್ಗೆ ಹೋಗೋಣ ಅಂತ ಎಂದೂ ಕೇಳಿರ್ಲಿಲ್ವಲ್ಲ, ಈ ಸಮ್ಮರಲ್ಲೇ ಕೇರಳ ಹೋಗೋಣ ಅಂತ ಕೇಳ್ತಾ ಇದ್ದೀರಾ. ಸಂತೋಷನೇ. ನಿನ್ನ ಕೋರಿಕೆಯ ಜೊತೆ ಮಕ್ಕಳು ಕೂಡ ಹೋಗ್ತೀವಿ ಅಂತ ಇದ್ದಾರೆ, ಆದ್ರಿಂದ ತಪ್ಪದೆ ಹೋಗೋಣ ಶಾರದಾ.
ಆದ್ರೆ ಅಲ್ಲಿಗೆ ಹೋಗಿ ನಾವೇನ್ ಮಾಡೋಣ? ಮಾವಯ್ಯ, ನಾವು ಮಾಡ್ಬೇಕು ಅಂದ್ಕೊಂಡ್ರೆ ಬ್ಯಾಕ್ ವಾಟರ್ಸ್ ಅಲ್ಲಿ ಹೌಸ್ ಬೋಟ್ ರೈಡ್ ಮಾಡ್ಕೋಬಹುದು. ಮುನ್ನಾರ್ನಲ್ಲಿರುವ ಟೀ ತೋಟವನ್ನು ನೋಡ್ಬಹುದು. ಕೋವಲಂನಲ್ಲಿರುವ ಬೀಚ್ ಅಲ್ಲಿ ಸನ್ಸೆಟ್ ನ ಸ್ಪಷ್ಟವಾಗಿ ನೋಡ್ಬಹುದು. ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಪ್ರಾಣಿಗಳನ್ನು ಕೂಡ ನೋಡ್ಬಹುದು. ಇನ್ನು ಗುರುವಾರ ಆಲಯವನ್ನು ಕೂಡ ಸಂದರ್ಶಿಸಬಹುದು. ಮಾವಯ್ಯ, ಕೇರಳ ಒಂದು ಅಂದವಾದ ಪ್ರದೇಶ, ನಾವು ಅಲ್ಲಿ ಬಹಳ ಆನಂದಿಸ್ತೀವಿ. ಅಲ್ಲಿ ಟೂರಿಸ್ಟ್ ಪ್ಯಾಕೇಜ್ಗಳು ಹೇಗಿದೆಯೇನೋ ಅಲ್ವಾ ಅನಾಮಿಕಾ? ಮಗು ರಮೇಶು, ಟೂರ್ ಪ್ಯಾಕೇಜಸ್ ಸಾಧಾರಣವಾಗಿ ನಗರವನ್ನು ಸಂದರ್ಶಿಸೋದು, ಬ್ಯಾಕ್ ವಾಟರ್ಸು, ಕೊಚ್ಚಿ, ಮುನ್ನಾರು, ತೆಕ್ಕಡಿ, ಅಲಪ್ಪಜು ಅನ್ನುವ ಪ್ರದೇಶವನ್ನು ಸೇರಿರುತ್ತೆ. ನಮಗೆ ಕೈಗೆಟುಕುವ ದರದಲ್ಲೇ ಇರುತ್ತೆ ಬಿಡು. ಓಹೋ, ಅಂದ್ರೆ ಅತ್ತೆ ಸೊಸೆಯರು ಎಲ್ಲ ವಿವರಗಳನ್ನು ಮುಂದೆ ತಿಳ್ಕೊಂಡಿದ್ದೀರಾ ಅನ್ನೋ ಮಾತು. ಹೌದು ರೀ, ಎಲ್ಲ ತಿಳ್ಕೊಂಡ್ರೆ ಅಲ್ವಾ ನಿಮ್ ಜೊತೆ ಮಾತಾಡೋದಕ್ಕೆ ಅವಕಾಶವಿರುತ್ತೆ. ಕೇರಳ ತನ್ನ ಸಂಸ್ಕೃತಿ, ನೃತ್ಯ, ಕಲೆ ಹಾಗೆ ಪ್ರತ್ಯೇಕವಾದ ಅಡಿಗೆಯಲ್ಲಿ ಹೆಸರಾಗಿದೆ. ಹೌಸ್ ಬೋಟ್ಸ್ ಒಂದು ಪ್ರತ್ಯೇಕವಾದ ಅನುಭವ. ಈ ಬ್ಯಾಕ್ ವಾಟರ್ಸ್ ಅಲ್ಲಿ ಪ್ರಶಾಂತವಾದ ಪ್ರಯಾಣವನ್ನು ಕೂಡ ಕೊಡುತ್ತೆ. ಅಷ್ಟೇ ಅಲ್ಲದೆ ಕೊಚ್ಚಿ, ಅಲಪುಜ ಮತ್ತು ಎಷ್ಟೋ ನಗರಗಳನ್ನ ಸಂದರ್ಶಿಸುವುದರಿಂದ ಅವುಗಳ ಚರಿತ್ರೆ, ಸಂಸ್ಕೃತಿ ಬಗ್ಗೆ ಕೂಡ ನಾವು ತಿಳ್ಕೋಬಹುದು. ಅದೆಲ್ಲ ಚೆನ್ನಾಗಿದೆ ಅನಾಮಿಕಾ, ನಾವು ಹೋಗೋದು ಹೇಗೆ? ಕೇರಳಕ್ಕೆ ವಿಮಾನ, ರೈಲು, ಬಸ್ಸಲ್ಲಿ ಕೂಡ ಪ್ರಯಾಣಿಸಬಹುದು. ಇದರಲ್ಲಿ ವಿವಿಧ ತರಹದ ವಸತಿ ಸೌಕರ್ಯಗಳು ಕೂಡ ಇದೆ. ಇವುಗಳಲ್ಲಿ ಹೋಟೆಲ್ಸ್, ರಿಸಾರ್ಟ್ಸ್ ಹಾಗೆ ಹೌಸ್ ಬೋಟ್ಸ್ ಕೂಡ ಇವೆ. ಹಾಗೆ ಮಾತನಾಡಿಕೊಂಡು ಬಜೆಟ್ ಹಾಕೋತಾ ಇರ್ತಾರೆ. ಎಲ್ಲ ವಿವರಗಳನ್ನು ತಿಳಿದುಕೊಂಡು ಎಲ್ಲರೂ ಸೇರಿ ಒಂದು ದಿನ ಟ್ರೈನ್ ಅಲ್ಲಿ ಕೇರಳಕ್ಕೆ ಹೊರಡುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಶಾರದಳ ಕುಟುಂಬ ಕೇರಳ ಸೇರಿಕೊಳ್ಳುತ್ತೆ. ಬೋಟ್ ಅಲ್ಲಿ ಪ್ರಯಾಣ ಮಾಡುತ್ತಾ ಕೇರಳದ ಹಚ್ಚನೆಯ ಅಂದವನ್ನು ಎಷ್ಟು ಸಂತೋಷದಿಂದ ನೋಡ್ತಾ ಇರ್ತಾರೆ. ಹರೀಶ್ ಭವ್ಯರು ಹಾಗೆ ಬೋಟ್ ಅಲ್ಲೇ ಪ್ರಯಾಣ ಮಾಡ್ತಾ ಇದ್ದರೆ ಬಹಳ ಸಂಭ್ರಮ ಪಡುತ್ತಾರೆ. ಹರೀಶ್, ಭವ್ಯ, ಬೋಟ್ ಅಲ್ಲಿ ಜರ್ನಿ ಮಾಡ್ತಿದ್ರೆ ನಿಮ್ಗೆ ಹೇಗನ್ಸುತ್ತೆ? ತುಂಬಾ ಚೆನ್ನಾಗಿದೆ ಡ್ಯಾಡಿ. ನಾನು ಸ್ಕೂಲ್ಗೆ ಹೋದ ಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲರಿಗೂ ನಾವು ಸಮ್ಮರ್ ಅಲ್ಲಿ ಕೇರಳಕ್ಕೆ ಹೋಗಿದ್ವಿ, ಅಲ್ಲಿ ನಾವು ಬೋಟ್ ಅಲ್ಲಿ ಪ್ರಯಾಣ ಮಾಡಿದ್ವಿ ಅಂತ ಹೇಳ್ತೀವಿ. ಅಷ್ಟೇ ಅಲ್ಲ ತಾಯಿ, ಬ್ಯಾಕ್ ವಾಟರ್ಸ್ ಅಲ್ಲಿ ಹೌಸ್ ಬೋಟ್ ರೈಡ್ ಅನ್ನ ನೋಡಿದ್ವಿ ಅಂತ, ಮುನ್ನಾರಲ್ಲಿ ಟೀ ತೋಟಗಳನ್ನ, ಕೋವಲಂ ಬೀಚ್ ಅಲ್ಲಿ ಸನ್ಸೆಟ್ ನ, ಪೆರಿಯಾರ್ ನ್ಯಾಷನಲ್ ಪಾರ್ಕ್ ಅಲ್ಲಿ ಎಲ್ಲ ತರದ ಪ್ರಾಣಿಗಳನ್ನು ಕೂಡ ನೋಡಿದ್ವಿ ಅಂತ ಹೇಳ್ಬೇಕು. ಇವನ್ನೆಲ್ಲ ನಾವು ನಿಜವಾಗಿ ನೋಡ್ತೀವ ಮಮ್ಮಿ? ಹೌದು ಮಗನೇ. ಏ ಮೊಮ್ಮಗನೇ, ನಾವು summer special seven days Kerala holidays trip ನ ಎಂಜಾಯ್ ಮಾಡೋದಕ್ಕೆ ಬಂದ್ವಿ. ಈ ಸೆವೆನ್ ಡೇಸ್ ಅಲ್ಲಿ ನಾವು ಎಲ್ಲದ ಹತ್ರ ಹೋಗಿ ಎಲ್ಲವನ್ನು ನೋಡ್ತೀವಿ. ಫುಲ್ ಆಗಿ ಎಂಜಾಯ್ ಮಾಡಿದ ಮೇಲೆ ನಾವು ತಿರುಗಿ ಮನೆಗೆ ಹೋಗ್ತೀವಿ ಎಂದು ಶಾರದಾ ಹೇಳುತ್ತಲೇ ಮಕ್ಕಳು ಎಷ್ಟೋ ಸಂಭ್ರಮ ಪಡುತ್ತಾರೆ. ಹಾಗೆ ಬೋಟು ಶಿಕಾರಿ ಮುಗಿಸ್ಕೊಂಡು ದಡಕ್ಕೆ ಬರುತ್ತಾರೆ. ಎಲ್ಲರಿಗೂ ಹಸಿವಾಗ್ತಾ ಇರುತ್ತೆ. ಶಾರದಾ, ತುಂಬಾ ಹಸಿವಾಗ್ತಾ ಇದೆ, ಮೊದಲು ಊಟ ಮಾಡೋಣ. ಹೌದು ಅಜ್ಜಿ, ನನಗ್ ತುಂಬಾ ತುಂಬಾ ಹಸಿವಾಗ್ತಾ ಇದೆ. ಸೊಸೆ ಸೊಸೆ, ಕೇರಳದ ಸ್ಪೆಷಲ್ ಫುಡ್ ಏನು? ಇಲ್ಲಿ ಅಪ್ಪಂ ಮರಿಷ್ಟು, ಸಜ್ಜ, ಮಲಬಾರ್ ಬಿರಿಯಾನಿ, ಆವಿಯಲ್, ಅಲಪ್ಪು, ಫಿಶ್ ಕರ್ರಿ, ತಟ್ಟು ದೋಸೆ, ಪುಟ್ಟು, ಇಡ್ಲಿ, ಮಲಬಾರ್ ಮಸಾಲೆ, ಅಲ್ಲದೆ ಬಿಸಿ ಬಿಸಿಯಾಗಿ ಮೀನುಗಳು. ಹೀಗೆ ಹೇಳ್ಕೊಂತ ಹೋದ್ರೆ ತುಂಬಾ ಇದೆ ಅತ್ತೆ.
ಆದ್ರೂ ಶಾರದಾ, ನಾವು ಹೋಟೆಲ್ಗೆ ಹೋಗಿ ಸ್ಪೆಷಲ್ ಫುಡ್ ಇಲ್ಲಿ ಏನಿದೆ ಅದು ಕೊಡಿ ಅಂತ ಹೇಳಿದ್ರೆ ಅವರೇ ಎಲ್ಲವನ್ನು ತಂದು ಇಡ್ತಾರಲ್ಲ. ಹೌದು ರೀ ಎಂದು ಅಂದುಕೊಂಡು ಎಲ್ಲರೂ ಸೇರಿ ಒಂದು ಹೋಟೆಲ್ ಹತ್ರ ಹೋಗುತ್ತಾರೆ. ಆ ಹೋಟೆಲ್ ಮುಂದೆ ಒಂದು ಲೇಡಿ ಅಲ್ಲಿಯ ಸಾಂಪ್ರದಾಯಬದ್ಧವಾದ ಸೀರೆಯ ಉಡುಗೆಯಲ್ಲಿ ಅವರಿಗೆ ನಗುತ್ತಾ ನಮಸ್ಕರಿಸುತ್ತಾಳೆ. ಎಲ್ಲರೂ ತಿರುಗಿ ನಮಸ್ಕಾರ ಮಾಡುತ್ತಾರೆ. ಶಾರದಳ ಕುಟುಂಬ ಒಳಗಡೆಗೆ ಹೋಗಿ ಒಂದು ಟೇಬಲ್ ಹತ್ರ ಕುತ್ಕೊಳ್ಳುತ್ತೆ. ಇದಕ್ಕೂ ಮೊದಲು ಸ್ವಾಗತ ಮಾಡಿದ ಹುಡುಗಿ ಮತ್ತೆ ಅವರ ಹತ್ರಕ್ಕೆ ಬರುತ್ತಾಳೆ. ಅನಾಮಿಕಾ ಅವರಿಗೆ ಬೇಕಾದ ಫುಡ್ ಬಗ್ಗೆ ಹೇಳುತ್ತಾಳೆ. ಇನ್ನು ಎಲ್ಲ ತರಹದ ಕೇರಳದ ಪ್ರತ್ಯೇಕವಾದ ಅಡಿಗೆಯನ್ನೆಲ್ಲ ತಂದಿಟ್ಟು ಎಲ್ಲರಿಗೂ ಬಡಿಸುತ್ತಾಳೆ ಆ ಹುಡುಗಿ. ಇನ್ನು ಇವರೆಲ್ಲರೂ ಇಷ್ಟವಾಗಿ ತಿನ್ನುತ್ತಾ ಇರ್ತಾರೆ. ಅಜ್ಜಿ, ನಂಗೆ ಫಿಶ್ ಕರಿ ಹಿಡ್ಸಿದೆ, ತುಂಬಾ ಚೆನ್ನಾಗಿದೆ. ಅಂದ್ರೆ ಹೊಟ್ಟೆ ತುಂಬಾ ತಿನ್ನು ಮೊಮ್ಮಗನೇ. ಭವ್ಯ, ನಿಂಗೇನ್ ಹಿಡಿಸ್ದೆ? ನಂಗ್ ಕೂಡ ಫಿಶ್ ಕರಿ ಹಿಡ್ಸಿತ್ತು ಅಜ್ಜಿ. ಶಾರದಾ, ನನ್ಗೆ ಇಂತಹ ಸಂದರ್ಭದಲ್ಲಿ ಒಂದು ಮಾತು ಹೇಳ್ಬೇಕು ಅನ್ನಿಸ್ತಾ ಇದೆ. ನನಗೆ ಹೇಳ್ಬೇಕು ಅನ್ನಿಸ್ತಿದೆ ಅನ್ನುವ ನಿಜಾನ ಹೇಳ ಶಾರದಾ. ಹೇಳಿ, ಏನ್ ಹೇಳ್ಬೇಕು ಅಂತಿದ್ದೀರಾ? ಅಪ್ಪ ಏನ್ ಹೇಳ್ಬೇಕು ಅಂದ್ಕೊಂಡಿದ್ದಾರೆ ನನ್ಗೆ ಅರ್ಥವಾಯ್ತಮ್ಮ. ಅಪ್ಪ, ನಿನ್ಗಿಂತ ಮೊದ್ಲು ನಾನೇ ಹೇಳ. ಏನು ಮಾವಯ್ಯ ಏನ್ ಹೇಳ್ಬೇಕು ಅನ್ನೋದು ನಿಮ್ಗೆ ಮೊದ್ಲೇ ಅರ್ಥವಾಗಿ ಹೋಯ್ತಾ? ಅದೇನೋ ಹೇಳಿ. ಏನಪ್ಪಾ, ನೀವೇನ್ ಹೇಳ್ಬೇಕು ಅಂತಿದ್ದೀರೋ ನನ್ನ ಹೇಳು ಅಂತೀರಾ? ಮಗು ರಾಮೇಶು, ನಿನಗೆ ಹಿಡಿಸಿದ ಫುಡ್ ಅನ್ನ ನೀನು ಆರ್ಡರ್ ಮಾಡಿಸ್ಕೊಂಡ್ ತಿನ್ನು. ನಾನ್ ಹೇಳ್ಬೇಕು ಅನ್ನೋದು ನಾನೇ ಹೇಳ್ತೀನಿ. ಸರಿ ಡ್ಯಾಡಿ, ನೀವೇ ಹೇಳಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಒಬ್ಬರ ಮುಖವನ್ನು ಒಬ್ಬರು ಅಯೋಮಯದಿಂದ ನೋಡ್ಕೋತಾರೆ. ನಾನ್ ಹೇಳ್ತೀನಿ ಹೊರತು ನೀವು ಅತ್ತೆ ಸೊಸೆಯರಿಬ್ಬರು ಮಾತ್ರ ಎಂತಹ ಫೀಲಿಂಗ್ಸು ಇಟ್ಕೋಬಾರ್ದು, ಫೀಲ್ ಆಗ್ಬಾರ್ದು. ಮತ್ತೆ ಸಾಕು ಬಿಡಿ, ಮೊದ್ಲು ತಾವು ಏನ್ ಹೇಳ್ಬೇಕು ಅಂತಿದ್ದೀರೋ ನಮ್ಗೆ ಅರ್ಥವಾಗಿದೆ ಬಿಡಿ. ಹೌದು ಮಾವಯ್ಯ. ಹೌದಾ, ನಿಮ್ಮಿಬ್ಬರಿಗೂ ಅರ್ಥವಾಗಿ ಹೋದ್ರೆ ಅದೇನೋ ಹೇಳಿ ನೋಡೋಣ. ಫಿಶ್ ಕರಿಗಳು ನಾವು ಅತ್ತೆ ಸೊಸೆರು ಮಾಡೋದಕ್ಕಿಂತ ಇಲ್ಲೇ ಚೆನ್ನಾಗಿದೆ ಅಂತ ಅಷ್ಟೇನಾ? ಹಬ್ಬಾ ಶಾರದಾ, ನೀನು ತುಂಬಾ ಬುದ್ಧಿವಂತಳು ಶಾರದಾ. ಎಷ್ಟು ಗ್ರೇಟ್ ಅಂದ್ರೆ ಅಷ್ಟು ಗ್ರೇಟ್ ನೀನು. ಸರಿಯಾಗಿ ಹೇಳ್ದೆ ಶಾರದಾ. ಹಾಗೆ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಎಲ್ಲರೂ ಇಷ್ಟದಿಂದ ಕೇರಳ ಸ್ಪೆಷಲ್ ಫುಡ್ ಐಟಮ್ಸ್ ಎಲ್ಲ ತಿಂದು ಬಿಡುತ್ತಾರೆ. ಇನ್ನು ಅವರು ಇರೋದಕ್ಕೆ ತೆಗೆದುಕೊಂಡ ರೂಮ್ಗೆ ಹೋಗಿ ಪ್ರಶಾಂತವಾಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಹಾಗೆ ಏಳು ದಿನಗಳ ಕಾಲ ಕೇರಳವೆಲ್ಲವನ್ನು ತಿರುಗುತ್ತಾರೆ. ಕೇರಳದಲ್ಲಿ ಅವರು ನೋಡಿಕೊಳ್ಳಬೇಕು ಎಂದುಕೊಂಡ ಪ್ರತಿ ಪ್ರದೇಶವನ್ನು ನೋಡುತ್ತಾರೆ. ಎಲ್ಲವನ್ನು ನೋಡಿ ಹಾಯಾಗಿ ಸಮ್ಮರ್ ಕೇರಳ ಟೂರ್ ಅನ್ನ ಫುಲ್ ಆಗಿ ಎಂಜಾಯ್ ಮಾಡ್ಕೊಂಡು ಮನೆಗೆ ತಿರುಗಿ ಬರುತ್ತಾರೆ. ಎಲ್ಲರಿಗೂ ಕೇರಳ ಟೂರ್ ತುಂಬಾ ಮೆಮೊರೇಬಲ್ ಆಗಿ ಇರುತ್ತೆ. ಮನೆಯಲ್ಲಿರುವವರೆಲ್ಲರೂ ಉದ್ಯೋಗ ಕೆಲಸ ಮಾಡುವವರಾದರೂ ಕನಿಷ್ಠ ವರ್ಷಕ್ಕೆ ಒಂದು ಸಲವಾದರೂ ಮಕ್ಕಳಿಗೆ ಹಾಲಿಡೇಸ್ ಬಂದಾಗ ಯಾವುದೋ ಇನ್ನೇದೋ ಸಂದರ್ಭದಲ್ಲಾದರೂ ಸರಿ ನಮ್ಮ ದೇಶದಲ್ಲಿರುವಂತಹ ವಿವಿಧ ಚಾರಿತ್ರಾತ್ಮಕ ಪ್ರದೇಶಗಳನ್ನಾಗ್ಲಿ, ಹೀಗೆ ಸಂದರ್ಶಿಸಲಿಕ್ಕೆ ಆಗುವಂತಹ ಪ್ರದೇಶಗಳನ್ನಾಗಲಿ ಹೋಗಿ ನಾವು ನೋಡಿದರೆ ಅದರಿಂದ ನಾವು ಎಷ್ಟೋ ಪ್ರಶಾಂತತೆಯನ್ನು ಹೊಂದುವುದಷ್ಟೇ ಅಲ್ಲದೆ ಎಷ್ಟೋ ಹೊಸ ವಿಷಯಗಳನ್ನು ತಿಳಿದುಕೊಳ್ಳುತ್ತೀವಿ. ಅಲ್ಲಿಯ ಜಾಗಗಳ ಚರಿತ್ರೆ ತಿಳಿದುಕೊಳ್ಳುತ್ತೀವಿ. ಅಲ್ಲಿಯ ಸಂಸ್ಕೃತಿ ಸಂಪ್ರದಾಯಗಳನ್ನು, ಅಡುಗೆಗಳನ್ನು ಎಲ್ಲವನ್ನು ತಿಳಿದುಕೊಳ್ಳುವರಾಗುತ್ತೀವಿ. ಮುಖ್ಯವಾಗಿ ಮಕ್ಕಳಿಗೆ ಇಂತಹ ಟೂರ್ಗಳು ಎಷ್ಟೋ ಅವಿಸ್ಮರಣೀಯವಾಗಿರುತ್ತವೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.
ಬಡ ಸೊಸೆಯ ವಿಜಯ. ಭುಜಂಗಪುರ ಅನ್ನುವ ಊರಿನಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳು ಇರ್ತಾ ಇರ್ತಾರೆ. ಪ್ರಸಾದ್ ಸ್ಟೀಲ್ ವ್ಯಾಪಾರವನ್ನು ಮಾಡ್ತಾ ಇರ್ತಾನೆ. ವ್ಯಾಪಾರದಲ್ಲಿ ಪ್ರಸಾದ್ ಬಹಳ ಸಂಪಾದಿಸುತ್ತಾನೆ, ಕೋಟಿಗಳಿಗೆ ಅಧಿಪತಿ. ಪ್ರಸಾದನ ಹೆಂಡತಿ ಅಹಂಕಾರಿ, ಧನವಂತಳು ಎಂದು ಗರ್ವ. ಬಡವರನ್ನು ಹುಳುಗಳು ನೋಡಿದ ಹಾಗೆ ನೋಡ್ತಾ ಇದ್ಲು. ಅವರ ಮಗ ರಮೇಶ್ ಒಳ್ಳೆಯ ಸ್ವಭಾವದವನು. ಅವನಿಗೆ ದುಡ್ಡಿದೆ ಎನ್ನುವ ಅಹಂಕಾರವಿಲ್ಲ. ಅವನು ಯಾವಾಗಲೂ ಬಡವರ ಜೊತೆ ತಿರುಗ್ತಾ ಇದ್ದ, ಅವರ ಜೊತೆನೆ ಸ್ನೇಹ ಮಾಡ್ತಾ ಇದ್ದ. ಅವನ ಸ್ನೇಹಿತರೆಲ್ಲರೂ ಆ ಊರಿನಲ್ಲಿ ಬಹಳ ಬಡವರು. ಅವನು ಈಗ ಇಪ್ಪತ್ತೊಂದು ವರ್ಷದ ವಯಸ್ಸಿರುವ ವ್ಯಕ್ತಿ. ಒಂದು ದಿನ ರಮೇಶ್ ತನ್ನ ಬಡ ಸ್ನೇಹಿತರ ಜೊತೆ ಇರುವಾಗ ಅದನ್ನು ನೋಡಿದ ಶಾರದಾ ಕೋಪದಿಂದ ಹೀಗಂತಾಳೆ, ಅರೆ ಕತ್ತೆ ಬಡವ, ಎಷ್ಟು ಸಲ ಹೇಳ್ಬೇಕು ನಿಂಗೆ, ಈ ರೋಡಲ್ಲಿ ತಿರುಗುವವರ ಜೊತೆಗೆ ಪೋಲಿ ಪುಂಡ್ರ ಜೊತೆ ತಿರುಗ್ಬೇಡ ಅಂತ ಹೇಳಿದ್ನಲ್ಲ, ನೀನು ನಿನ್ನ ಅಂತಸ್ತು ಮರ್ತೋಗಿ ಇವ್ರ ಜೊತೆ ಯಾಕೆ ಸ್ನೇಹ ಮಾಡ್ತಾ ಇದೀಯಾ ಅಂತ ಎಷ್ಟು ಸಲ ಹೇಳ್ಬೇಕು? ನಿನ್ಗೆ ಯಾಕೆ ನನ್ ಭಾಷೆ ಅರ್ಥವಾಗ್ತಾ ಇಲ್ವೋ? ನನಗಂತೂ ಅರ್ಥವಾಗ್ತಾ ಇಲ್ಲ. ನೀನು ಕೋಟಿಗಳಿಗೆ ಅಧಿಪತಿ, ನೀನು ನಿಮ್ ತಂದೆ ಜೊತೆ ಸೇರಿ ವ್ಯಾಪಾರ ನೋಡ್ಕೊಳ್ಳದೆ ಇಂತಹ ಆವಾರಗಳ ಜೊತೆ ತಿರುಗ್ತೀಯಾ? ನಾಚಿಕೆ ಇಲ್ವಾ ನಿಂಗೆ? ಊರ್ನಲ್ಲಿರೋ ಜನ ಎಲ್ಲ ನನ್ನ ಮುಖದ ಮೇಲೆ ಉಗಿತಾ ಇದ್ದಾರೆ. ನನ್ ಮಾತನ್ ಕೇಳು, ನಿನ್ನ ಜೊತೆ ಸ್ನೇಹ ಮಾಡೋದಕ್ಕೆ ಬಹಳಷ್ಟು ಧನವಂತರ ಮಕ್ಕಳಿದ್ದಾರೆ. ನಮ್ಮ ಘನತೆಗೆ ತಕ್ಕ ಸ್ನೇಹ ಮಾಡು. ನಿಂಗೆ ಕೈ ಎತ್ತಿ ಮುಗಿತೀನಿ ಕಣೋ, ಬೇಕು ಅಂದ್ರೆ ಕಾಲ್ ಹಿಡಿತೀನಿ ಕಣೋ, ಇವ್ರ ಜೊತೆ ತಿರುಗೋದು ಬಿಟ್ಬಿಡೋ. ರಮೇಶನಿಗೆ ತನ್ನ ತಾಯಿ ತನ್ನ ಸ್ನೇಹಿತರ ಬಗ್ಗೆ ಹಾಗೆ ಅವಮಾನಿಸುವುದು ಸ್ವಲ್ಪವೂ ಇಷ್ಟವಾಗುವುದಿಲ್ಲ. ಕೋಪದಿಂದ ತನ್ನ ತಾಯಿ ಹತ್ರ ಹೀಗಂತಾನೆ, ಅಮ್ಮ, ನಾನು ಕೂಡ ನಿನ್ಗೆ ಎಷ್ಟೋ ಸಲ ಹೇಳಿದ್ದೀನಿ ನನ್ನ ಫ್ರೆಂಡ್ಸ್ ಬಗ್ಗೆ ಹಾಗೆ ಮಾತಾಡ್ಬೇಡ ಅಂತ. ಸ್ನೇಹದ ಬೆಲೆ ಏನು ಅಂತ ದುಡ್ಡಿನಿಂದ ಕಟ್ಬೇಡ. ನಾನು ಯಾರ್ ಜೊತೆ ಸ್ನೇಹ ಮಾಡ್ತಾ ಇದ್ದೀನೋ ಅವರು ನನಗಾಗಿ ಪ್ರಾಣ ಕೂಡ ಕೊಡ್ತಾರೆ. ನೀನ್ ಅಂದ್ಯಲ್ಲ ಕೋಟೇಶ್ವರ ಮಕ್ಕಳು ಅಂತ, ಅವರು ಪ್ರಾಣಗಳನ್ನು ತೆಗೆಯುವರೇ ಹೊರತು ಸ್ನೇಹಕ್ಕಾಗಿ ಪ್ರಾಣವನ್ನು ಕೊಡೋದಕ್ಕೆ ಮುಂದಕ್ಕೆ ಬರಲ್ಲ. ನನ್ ಪಾಡಿಗೆ ನನ್ನ ಬಿಟ್ಬಿಡಮ್ಮ, ನಾನೇ ನಿಂಗೆ ಕೈ ಎತ್ತಿ ಮುಗಿತೀನಿ. ಈ ದಿನದಿಂದ ನೀನು ನಂಗೂ ನನ್ನ ಸ್ನೇಹಿತರ ಮಧ್ಯದಲ್ಲಿ ಬರಬೇಡ, ಪ್ಲೀಸ್ ಅಮ್ಮ, ಪ್ಲೀಸ್. ನೋಡು ಮಗನೇ, ನಿನ್ಗೆ ಹೇಗೆ ಹೇಳ್ಬೇಕು ನಂಗೆ ಅರ್ಥವಾಗ್ತಿಲ್ಲ ಕಣೋ. ಹೇಳಿ ಹೇಳಿ ಬಾಯಿ ನೋವು ಆಗ್ತಾ ಇದೆ, ಇನ್ ಹೇಗೆ ಹೇಳು ಅಂತೀಯಾ? ದೊಡ್ಡ ಕಂಪನಿ ಯಜಮಾನನ ಮಗ ನೀನು, ನಾನ್ ಹೇಳೋದು ಸ್ವಲ್ಪ ಕೇಳು. ನೀನು ಹೀಗೆ ಮಾಡಿದ್ರೆ ನಿಮ್ಮ ತಂದೆ ಮರ್ಯಾದೆ ಏನಾಗಿ ಹೋಗುತ್ತೆ? ಹೇಳೋದನ್ನ ಕೇಳು, ನನ್ ಮಾತ್ ಕೇಳು ಮಗನೇ, ಅವ್ರ ಜೊತೆ ತಿರುಗೋದು ಬಿಡೋ. ರಮೇಶ್ ತಾಯಿಯ ಮಾತನ್ನು ಹಿಡಿಸಿಕೊಳ್ಳದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ರಮೇಶ್ ಅನಾಮಿಕಾ ಅನ್ನುವ ಒಬ್ಬ ಬಡ ಮನೆಯ ಹುಡುಗಿಯನ್ನು ಗಾಢವಾಗಿ ಪ್ರೇಮಿಸ್ತಾ ಇರ್ತಾನೆ. ಅನಾಮಿಕಾ ಕೂಡ ರಮೇಶ್ನನ್ನು ಎಷ್ಟೋ ಪ್ರೇಮಿಸ್ತಾ ಇರ್ತಾಳೆ. ಆದರೆ ಆಕೆಯ ಭಯವೆಲ್ಲ ರಮೇಶ ಕೋಟೇಶ್ವರ ಇಬ್ಬರು ಒಂದಾಗಬಲ್ಲೆವಾ ಅಂತ ಭಯಪಡ್ತಾ ಇರ್ತಾರೆ. ಆ ಭಯ ಯಾವಾಗಲೂ ಅವಳನ್ನ ಹಿಂಬಾಲಿಸ್ತಾ ಇತ್ತು. ಒಂದು ದಿನ ಅನಾಮಿಕಾ ರಮೇಶನ ಹತ್ತಿರ, ನೋಡು ರಮೇಶ್, ನನ್ಗೆ ಗೊತ್ತು ನೀನು ನನ್ನನ್ನ ಎಷ್ಟು ಪ್ರೀತಿಸ್ತಾ ಇದೀಯಾ, ನಾನು ಕೂಡ ನಿನ್ನನ್ನ ಅಷ್ಟೇ ಪ್ರೇಮಿಸ್ತಾ ಇದ್ದೀನಿ. ಆದ್ರೆ ನಮ್ಮಿಬ್ಬರ ಪ್ರೇಮವನ್ನು ನಿಮ್ ಮನೇಲಿ ಅವರು ಯಾವತ್ತಿಗೂ ಒಪ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ನಾವು ಬಹಳ ಬಡವರು. ನನ್ ಮಾತನ್ನ ಕೇಳಿ ನನ್ನನ್ ಮರ್ತೋಗು, ನಾನು ನಿಂಗೆ ತಕ್ಕವಳಲ್ಲ, ನಾನು ಕೂಡ ನಿನ್ನನ್ನ ಮರ್ತೋಗ್ತೀನಿ. ನೀನು ನಿನ್ನ ಅಂತಸ್ತಿಗೆ ತಕ್ಕ ಹಾಗೆ ದೊಡ್ಡ ಮನೆ ಹುಡುಗಿಯನ್ನ ಮದುವೆ ಮಾಡ್ಕೊಂಡು ಹಾಯಾಗಿರು. ಇದುವರೆಗೂ ನಮ್ಮ ನಡುವೆ ನಡೆದಿದ್ದು ಸಾಕು, ಇದಕ್ಕಿಂತ ನಾವು ಒಂದು ಹೆಜ್ಜೆ ಮುಂದಿಟ್ರೆ ಅದು ನಮಗಂತೂ ಒಳ್ಳೆಯದಲ್ಲ. ನಿನಗೆ ಎಂತಹ ಕಷ್ಟನೂ ಆಗಬಾರ್ದು. ಒಬ್ಬ ಶ್ರೀಮಂತ ಹುಡುಗನ ಜೊತೆ ಒಬ್ಬ ಬಡ ಹುಡುಗಿ ನಡೀತಾ ಇದ್ದಾಳೆ ಅಂದ್ರೆ ಎಲ್ರು ನನ್ನನ್ನೇ ತಪ್ಪು ಅಂತಾರೆ. ನನ್ನನ್ನು ಮರ್ತೋಗು ರಮೇಶ್, ನಾನು ಹೇಳೋದನ್ನ ಕೇಳು. ಅನಾಮಿಕಳ ಮಾತನ್ನು ಕೇಳಿದ ರಮೇಶನ್ಗೆ ಬಹಳ ಕೋಪ ಬರುತ್ತೆ. ಕೋಪದ ಜೊತೆ ಬಹಳ ಅಳು ಕೂಡ ಬರುತ್ತೆ. ರಮೇಶ್ ಬಹಳ ದುಃಖದಿಂದ ಅನಾಮಿಕಳ ಹತ್ರ, ಅನಾಮಿಕಾ ನೀನೇನಂತ ಇದೀಯಾ? ನೀನು ಬಡವರು ಅಂತ ನಾನು ನಿನ್ನ ಮದುವೆ ಮಾಡ್ಕೋಬಾರ್ದಾ? ಆದ್ರೆ ಅನಾಮಿಕಾ, ನಾನು ನಿನ್ನನ್ನೆಷ್ಟು ಪ್ರೀತಿಸ್ತಾ ಇದ್ದೀನಿ. ನನ್ನ ಹತ್ರ ದುಡ್ಡು, ಕಾರು, ಬಂಗಲೆಗಳು ಇದ್ರೂ ಅದೇನೋ ನನ್ಗೆ ನಿನ್ಗಿಂತ ಹೆಚ್ಚಿಂದಲ್ಲ. ನಾನು ಈ ದಿನವೇ ನಿನ್ನನ್ನ ಮದುವೆ ಮಾಡ್ಕೋತೀನಿ. ಯಾರು ಅಡ್ಡಕ್ಕೆ ಬಂದ್ರು ನಮ್ಮ ಮದುವೆನ ಯಾರು ನಿಲ್ಲಿಸಲಾರರು. ಯಾರು ಅಡ್ಡ ಬರ್ತಾರೋ ನಾನು ನೋಡ್ತೀನಿ, ನನ್ ಜೊತೆ ಬಾ ಎಂದು ಹೇಳಿ ಅನಾಮಿಕಳನ್ನು ಕರೆದುಕೊಂಡು ಹೋಗಿ ಗುಡಿಯಲ್ಲಿ ಮದುವೆ ಮಾಡಿಕೊಳ್ಳುತ್ತಾನೆ. ಮದುವೆ ಮಾಡಿಕೊಂಡು ಇಬ್ಬರು ತಣ್ಣಗೆ ರಮೇಶನ ಮನೆಗೆ ಬರುತ್ತಾರೆ. ಶಾರದಾ ಪ್ರಸಾದ್ ಇಬ್ಬರು ಆ ಜೋಡಿಯನ್ನು ನೋಡಿ ಒಂದೇ ಸಲಕ್ಕೆ ಅವಾಕ್ಕಾಗುತ್ತಾರೆ. ಪ್ರಸಾದ್ ಅಂತೂ ಅವರಿಬ್ಬರನ್ನು ಆಶೀರ್ವದಿಸಿ ಏನೂ ಮಾತನಾಡದೆ ಹೊರಗಡೆ ಹೊರಟು ಹೋಗುತ್ತಾನೆ. ಆದರೆ ಶಾರದಾ ಮಾತ್ರ ಅನಾಮಿಕಳನ್ನು ಸೊಸೆಯಾಗಿ ಅಂಗೀಕರಿಸುವುದಿಲ್ಲ. ದಿನ ಕಳೆಯುತ್ತಾ ಇರುತ್ತದೆ. ಶಾರದಾ ದಿನ ದಿನಕ್ಕೂ ಒಬ್ಬ ಕೆಲಸದವಳ ಹಾಗೆ ಮನೆ ಕೆಲಸಗಳನ್ನೆಲ್ಲ ಅನಾಮಿಕಳ ಹತ್ರ ಮಾಡಿಸ್ತಾ ಇದ್ಲು. ಗಂಡ ರಮೇಶ್ನನ್ನು ನಿಜಕ್ಕೂ ಭೇಟಿ ಮಾಡಿಸ್ತಾ ಇರ್ಲಿಲ್ಲ. ಮನೆಯಲ್ಲಿ ಏನಾದ್ರೂ ಕಿಟ್ಟಿ ಪಾರ್ಟಿ ಅಂತದ್ದು ನಡೆದರೆ ಕೆಲಸವನ್ನೆಲ್ಲ ಅನಾಮಿಕಳ ಹತ್ರನೇ ಮಾಡಿಸ್ತಾ ಇದ್ಲು. ಬಂದ ಗೆಸ್ಟ್ಗಳ ಮುಂದೆ ನಾನಾ ಮಾತುಗಳನ್ನ ಅಂತ ಇದ್ಲು. ಎಲ್ಲರ ಮುಂದೆ ಅನಾಮಿಕಳನ್ನು ಕೀಳಾಗಿ ನೋಡುತ್ತಾ ಇದ್ಲು. ಹಾಗೆ ಒಂದು ದಿನ ಕಿಟ್ಟಿ ಪಾರ್ಟಿ ನಡೆಯುತ್ತಾ ಇದ್ದರೆ ಕೆಲಸಗಳನ್ನೆಲ್ಲ ಅನಾಮಿಕಳ ಹತ್ರ ಮಾಡಿಸುತ್ತಾಳೆ ಶಾರದಾ. ಅಯ್ಯೋ ದರಿದ್ರದವಳೆ, ಇವರೆಲ್ರಿಗೂ ಊಟ ಸಿದ್ಧ ಮಾಡು, ನಾವು ತಿಂದ ಮೇಲೆ ಬಂದು ನನ್ ಕಾಲನ್ನ ತಿಕ್ಕು, ಹೋಗು, ಏನ್ ನೋಡ್ತಾ ಇದೀಯಾ, ಹೋಗೆ. ಅನಾಮಿಕ ಏನು ಮಾತನಾಡದೆ ಅಡಿಗೆ ಮನೆಗೆ ಹೋಗಿ ಅಡಿಗೆಯನ್ನು ರೆಡಿ ಮಾಡಿ ತಂದು ಎಲ್ಲರಿಗೂ ಬಡಿಸುತ್ತಾಳೆ. ಊಟವಾದ ಮೇಲೆ ಅನಾಮಿಕಾ ಅತ್ತೆ ಶಾರದಂಗೆ ಕಾಲು ತಿಕ್ತಾ ಇರ್ತಾಳೆ. ಕಾಲು ತಿಕ್ತಾ ಇರುವಾಗ ಶಾರದ ಕೋಪದಿಂದ ಅನಾಮಿಕಳ ಹತ್ರ ಹೀಗಂತಾಳೆ, ಏನೇ ಏನೇ ನಿಂದು, ನಿಮ್ಮ ಅಮ್ಮ ಅಪ್ಪ ನಿಂಗೆ ಸರಿಯಾಗಿ ಕಾಲ್ ತಿಕ್ಕೋದ್ ಕೂಡ ಕಲಿಸ್ಲಿಲ್ವಾ? ನಿಜಕ್ಕೂ ಏನ್ ಮುಂದಿಟ್ಟು ನನ್ನ ಮಗನನ್ನ ಬಲೆಲ್ ಹಾಕೊಂಡೆ ತಿಳಿದೆ ಕೇಳ್ತಾ ಇದೀನಿ, ನಿಜಕ್ಕೂ ನಿನ್ನಲ್ಲಿ ಏನ್ ನೋಡಿ ನನ್ ಮಗ ನಿನ್ನನ್ ಮಾಡ್ಕೊಂಡೆ? ನಿನ್ನಂತ ಹುಡುಗಿ ನಮ್ಮ ಮನೆಯಲ್ಲಿ ಕೆಲ್ಸದವಳಾಗಿರೋದಕ್ಕೂ ಕೂಡ ಕೆಲ್ಸಕ್ ಬರಲ್ಲ. ಆದ್ರೆ ನೀನು ಸೊಸೆಯಾಗಿ ಬಂದು ನನ್ ಮೇಲೆ ಯಜಮಾನಿಕೆ ಮಾಡ್ಬೇಕು ಅಂತ ಇದೀಯಾ? ನನಗೆ ಬಹಳ ನಾಚಿಕೆ ಆಗ್ತಿದೆ. ಎಲ್ರ ಮುಂದೆ ನಿನ್ನನ್ನ ಸೊಸೆ ಅಂತ ಕರಿಬೇಕು ಅಂದ್ರೆ ನೆನಪಿನಲ್ಲಿಟ್ಕೋ, ಈ ಮನೆಯಲ್ಲಿ ನಾನು ನಿನ್ನನ್ ಹೆಚ್ಚು ದಿನ ಇರೋದಕ್ ಬಿಡಲ್ಲ, ನಿನ್ ಹೊಟ್ಟೆಲಿ ಮಗುನ್ ಕೂಡ ಬೀಳೋದಕ್ ಬಿಡಲ್ಲ. ಇದೇ ನನ್ನ ಶಪಥ. ನಿನ್ನನ್ನು ಬಿಡಲ್ವೇ ದರಿದ್ರ ಮುಖದವಳೆ. ಶಾರದಾ ದಿನವೂ ರಾತ್ರಿ ರಮೇಶ್ ಕುಡಿಯುವ ಹಾಲಿನಲ್ಲಿ ನಿದ್ರೆ ಮಾತ್ರೆನ ಸೇರಿಸ್ತಾ ಇದ್ಲು. ಅದನ್ನು ಕುಡಿದು ರಮೇಶ್ ಮತ್ತಿನಲ್ಲಿ ಹೋಗ್ತಾ ಇದ್ದ. ಅದರಿಂದ ಅವರಿಬ್ಬರ ಮಧ್ಯೆ ಎಂತಹ ಸಂಸಾರ ಬಂಧವೂ ಇರುತ್ತಾ ಇರಲಿಲ್ಲ. ಅನಾಮಿಕಳಿಗೆ ಈ ವಿಷಯವೆಲ್ಲ ತಿಳಿದರೂ ಏನು ಮಾಡಲಾರದೆ ಹೋಗ್ತಾ ಇದ್ಲು. ಒಂದು ಮೂಲೆಯಲ್ಲಿ ಕೂತ್ಕೊಂಡು ಹಾಗೆ ಅಳುತ್ತಾನೇ ಇರ್ತಾ ಇದ್ಲು. ವಿಷಯ ಹೀಗೆ ತನ್ನ ಗಂಡನಿಗೂ ಹೇಳಲಾರದೆ, ಆ ಕಡೆ ಮನೆಯಲ್ಲಿರುವವರಿಗೂ ಕೂಡ ಹೇಳಲಾರದೆ ತನ್ನಲ್ಲೇ ತಾನು ದುಃಖಿಸ್ತಾ ಇದ್ಲು. ಮಾವ ಪ್ರಸಾದಂಗೆ ಅನಾಮಿಕ ಪಡುವ ಕಷ್ಟಗಳೆಲ್ಲ ಗೊತ್ತು. ಆದರೆ ಶಾರದಳಿಗೆ ಭಯಪಟ್ಟು ಏನು ಮಾಡಲಾರದ ನಿಸ್ಸಹಾಯಕ ಸ್ಥಿತಿಯಲ್ಲಿರುತ್ತಾನೆ.
ಒಂದು ಸಲ ಶಾರದಾ ಮನೆಗೆ ಆಕೆಯ ಸ್ನೇಹಿತರು ಬರುತ್ತಾರೆ. ಅವರಲ್ಲಿ ಒಬ್ಬಾಕೆ ಶಾರದಾಳ ಹತ್ರ ಹೀಗಂತಾಳೆ, ಶಾರದಾ ಅವರೇ, ಯಾವತ್ತಿನ ಹಾಗೆ ನಮ್ಮೂರಿನಲ್ಲಿ ಲೇಡೀಸ್ ಮಧ್ಯೆ ಓಟದ ಸ್ಪರ್ಧೆ ನಡೀತಾ ಇದೆ. ಇದುವರೆಗೂ ನಾವು ಆ ಸ್ಪರ್ಧೆಯಲ್ಲಿ ಸೋತಿದ್ದೇ ಇಲ್ಲ. ನಮ್ಮ ಟೀಮಲ್ಲಿ ಯಾವಾಗಲೂ ಸ್ಪರ್ಧೆ ಮಾಡುವ ಹುಡುಗಿನೇ ಈಗಿನವರೆಗೂ ರನ್ನಿಂಗ್ ಸ್ಪರ್ಧೆಯಲ್ಲಿ ಗೆಲ್ತಾ ಬಂದಿದ್ದಾಳೆ. ಮತ್ತೆ ಈ ಸಲ ಏನ್ ಮಾಡೋಣ ಅಂತಿದ್ದೀರಾ? ನಮ್ ಕಡೆಯಿಂದ ಸ್ಪರ್ಧೆ ಮಾಡುವ ಹುಡುಗಿ ಯಾವ್ದೋ ಕೆಲಸದ ಮೇಲೆ ಊರಿಗೆ ಹೋಗಿದ್ದಾಳಂತೆ. ನಾವೇನೋ ಆಕೆ ಮೇಲೆ ಆಸೆ ಇಟ್ಟಿದೀವಿ. ಆಕೆ ಇದ್ರೆ ಚಿಟಿಕಿನಲ್ಲಿ ಎಲ್ರನ್ನೂ ಸೋಲಿಸ್ತಾಳೆ. ನೋಡ್ತಾ ಇದ್ರೆ ಮತ್ತೆ ಈ ಸಲ ನಮ್ಮ ಮರ್ಯಾದೆ ಹೋಗೋ ಹಾಗಿದೆ. ಈ ಸಲ ಏನೋ ಪ್ರೈಸ್ ಮನಿ ಬಹಳ ಹೆಚ್ಚು ಅಂತೆ. ನಾವು ಹೇಗಾದ್ರೂ ಗೆಲ್ಬೇಕು. ಸ್ವಲ್ಪ ಆ ವಿಷಯದ ಬಗ್ಗೆ ಆಲೋಚಿಸಿ ಶಾರದವ್ರೆ. ಆಕೆಯ ಮಾತನ್ನು ಕೇಳಿದ ಶಾರದಂಗೆ ಬಹಳ ಕೋಪ ಬರುತ್ತೆ. ಆ ಕೋಪದಿಂದ ಆಕೆ ಹೀಗನ್ನುತ್ತಾಳೆ, ಶಾರದಳ ಜೊತೆ ಸ್ಪರ್ಧೆನಾ? ನನ್ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಇದುವರೆಗೂ ಯಾರು ನನ್ ಮುಂದೆ ಸ್ಪರ್ಧೆ ಮಾಡೇ ಇಲ್ಲ, ಹಾಗೆ ಮಾಡಿ ಗೆದ್ದವರೇ ಇಲ್ಲ. ನನ್ನನ್ನ ಎದುರಿಸುವವರು ಇದುವರೆಗೂ ಯಾರು ಹುಟ್ಟಿಲ್ಲ. ಈ ಸಲ ನಾನೇ ಸ್ಪರ್ಧೆಗೆ ಬರ್ತೀನಿ, ನಮ್ಮ ಮರ್ಯಾದೆನ ಎತ್ತಿ ಹಿಡಿತೀನಿ. ಸ್ಪರ್ಧೆಗೆ ಯಾರಾದ್ರೂ ಬರ್ಲಿ, ನಾನೇ ಎದುರಿರ್ತೀನಿ. ಶಾರದಾ ಅವರೇ, ಒಂದು ಸಲ ನಿಮ್ಮ ವಯಸ್ಸಿನ ಬಗ್ಗೆ ಆಲೋಚಿಸಿ. ನಿಜಕ್ಕೂ ನೀವು ಆ ಯಂಗ್ ಲೇಡೀಸ್ ಜೊತೆ ಹೇಗೆ ಓಡ್ತೀರಾ? ನೀವು ಆ ಯಂಗ್ ಲೇಡೀಸ್ ಜೊತೆ ಸ್ಪರ್ಧೆ ಮಾಡಿದ್ರೆ ನಿಜವಾಗಿ ಸೋತ್ ಹೋಗ್ತೀರಾ. ತಮಾಷೆ ಎಲ್ಲ ಬೇಡ ರೀ, ಇದು ರನ್ನಿಂಗ್ ಸ್ಪರ್ಧೆ, ಕೂತ್ಕೊಂಡು ಆಟ ಆಡೋ ಆಟ ಅಲ್ಲ. ಆಲೋಚಿಸಿ. ಓಡಿ ಓಡಿ ಆಯಾಸ ಬಂದು ನೀವೇ ಹೋಗ್ತೀರೋ ಏನೋ, ನೋಡ್ಕೊಳ್ಳಿ. ಇದೇ ಕೊನೆ ಆಟ ಆಗ್ಬಹುದು. ಅವರ ಮಾತನ್ನು ಕೇಳಿದ ಅನಾಮಿಕ ಒಂದು ನಿರ್ಣಯಕ್ಕೆ ಬರುತ್ತಾಳೆ. ತಾನು ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಂದ್ಕೋತಾಳೆ. ಶಾರದಂಗೆ ತಿಳಿಯದ ಹಾಗೆ ಸ್ಪರ್ಧೆಯಲ್ಲಿ ತನ್ನ ಹೆಸರು ಕೊಡುತ್ತಾಳೆ. ಸ್ಪರ್ಧೆ ಶುರುವಾಗುತ್ತದೆ. ಸ್ಪರ್ಧೆಯಲ್ಲಿ ಶಾರದ ಕೂಡ ಪಾಲ್ಗೊಳ್ಳುತ್ತಾಳೆ. ಮೊದಲ ರೌಂಡ್ ಅಲ್ಲಿ ಶಾರದಾ ಸೋತು ಹೋಗುತ್ತಾಳೆ. ಶಾರದಂಗೆ ಬಹಳ ಅಳು ಬಂದು ತಲೆ ತಗ್ಗಿಸಿ ಬಿಡುತ್ತಾಳೆ. ಆದರೆ ಶಾರದಳ ಟೀಮಿನಿಂದ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಅನಾಮಿಕಾ ಅಲ್ಲಿರುವ ಎಲ್ಲರನ್ನೂ ಸೋಲಿಸುತ್ತಾ ಇರುತ್ತಾಳೆ. ಅಲ್ಲಿಗೆ ಬಂದಿರುವವರೆಲ್ಲರೂ ಅನಾಮಿಕಳ ಆಟವನ್ನು ನೋಡಿ ಎಷ್ಟು ಉತ್ಸಾಹದಿಂದಿರುತ್ತಾರೆ. ಗ್ರೌಂಡ್ ಎಲ್ಲ ಚಪ್ಪಾಳೆ ಜೊತೆ ಮಾರ್ದನಿಸುತ್ತಾ ಇರುತ್ತದೆ. ಎಲ್ಲರೂ ಅನಾಮಿಕಾ ಅನಾಮಿಕಾ ಎಂದು ಅರಚುತ್ತಾ ಇರುತ್ತಾರೆ. ಶಾರದಾ ಆನಂದದಿಂದ ತಲೆಯನ್ನ ಮೇಲಕ್ಕೆತ್ತುತ್ತಾಳೆ. ಅನಾಮಿಕಂಗೆ ಪ್ರತಿ ಗೇಮ್ನಲ್ಲೂ ಫಸ್ಟ್ ಪ್ರೈಸೇ ಬರುತ್ತದೆ. ಕಲೆಕ್ಟರ್ ಕೈಯಿಂದ ಪ್ರೈಸ್ ಅನ್ನು ತೆಗೆದುಕೊಳ್ಳುತ್ತಾಳೆ. ಶಾರದಾ ಎಲ್ಲರ ಮುಂದೆ ಅನಾಮಿಕಳನ್ನು ಪ್ರೇಮದಿಂದ ಅಪ್ಪಿಕೊಳ್ಳುತ್ತಾಳೆ. ಅಲ್ಲೇ ಇರುವ ಮೈಕ್ ಹತ್ರ ಬಂದು ಅನಾಮಿಕಳನ್ನು ತನ್ನ ಸೊಸೆಯಾಗಿ ಪ್ರಕಟಿಸುತ್ತಾಳೆ. ನನ್ನನ್ನು ಕ್ಷಮಿಸಮ್ಮ ಅನಾಮಿಕಾ, ನಾನು ಮನುಷ್ಯನಲ್ಲಿರುವ ಪ್ರತಿಭೆಯನ್ನು ನೋಡಲಿಲ್ಲ, ದುಡ್ಡಿನ ದೃಷ್ಟಿಯಿಂದಲೇ ನೋಡದೆ. ಈ ದಿನ ನನ್ನ ಕಣ್ಣು ತೆರೆಸದೆ. ಎಲ್ಲರ ಮುಂದೆ ನನ್ನನ್ನು ಕ್ಷಮಿಸು ಅಂತ ಕೇಳ್ತಾ ಇದ್ದೀನಿ. ಎಲ್ರೂ ಶ್ರದ್ಧೆಯಿಂದ ಕೇಳಿ, ಆಕೆ ನನ್ನ ಸೊಸೆ ಅನಾಮಿಕಾ. ಅನಾಮಿಕಾ, ಅನಾಮಿಕಂಗೆ ಜೈ, ಅನಾಮಿಕಂಗೆ ಜೈ, ಆಕೆ ನನ್ನ ಸೊಸೆ ಎಂದು ಅನಾಮಿಕಳನ್ನು ಪ್ರೇಮದಿಂದ ಅಪ್ಪಿಕೊಳ್ಳುತ್ತಾಳೆ. ಅವರಿಬ್ಬರು ಸಂತೋಷದಿಂದ ಮನೆಗೆ ಬರುತ್ತಾರೆ. ಆ ದಿನದಿಂದ ಅವರಿಬ್ಬರು ಅತ್ತೆ ಸೊಸೆಯರ ಹಾಗೆ ಅಲ್ಲ, ತಾಯಿ ಮಗಳ ಹಾಗೆ ಜೊತೆಯಾಗಿರುತ್ತಾರೆ. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.